ಶ್ರೀಮದ್ ಭಾಗವತದ ಎಲ್ಲ ಪ್ರಸಂಗಗಳು ದಿವ್ಯವಾದುವು. ಆದರೆ ಈ ದಿನದ ವಿಡಿಯೋದಲ್ಲಿ ನಾವು ಶ್ರವಣ ಮಾಡುವ ಈ ಪ್ರಸಂಗದ ಸ್ಪೆಷಾಲಿಟಿ, ವಿಶೇಷತೆ ಏನೆಂದರೆ, ಇದನ್ನು ಶ್ರವಣ ಮಾಡುವುದರಿಂದ ನಮ್ಮ ಪಿತೃಗಳು ತೃಪ್ತರಾಗುತ್ತಾರೆ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಈಗ ನಾವು ಕೇಳುವ ಶ್ರೀಮದ್ ಭಾಗವತದ ಈ ಕಥೆಯ ಶ್ರವಣದ ಐದು ಮಹಿಮೆಗಳಿವೆ. ಅವು ಹೀಗಿವೆ. ಒಂದು, ಶ್ರೀಮದ್ ಭಾಗವತದ ಈ ಕಥೆಯು ಪರಮ ಪವಿತ್ರವಾಗಿದೆ. ಎರಡು, ಈ ಕಥೆಯನ್ನು ಶ್ರವಣ ಮಾಡುವುದರಿಂದ ಸುಕೃತಿಯು ಪ್ರಕಟವಾಗುತ್ತದೆ. ಸುಕೃತಿಯು ಪುಣ್ಯಕ್ಕಿಂತಲೂ ಕೋಟಿಗುಣ ಉತ್ತಮವಾಗಿದೆ. ಏಕೆಂದರೆ ಪುಣ್ಯದಿಂದ ನಾವು ಭೌತಿಕ ವಸ್ತುಗಳನ್ನು ಪಡೆಯಬಹುದು, ಆದರೆ ಸುಕೃತಿಯಿಂದ ನಾವು ಆಧ್ಯಾತ್ಮಿಕವಾಗಿ ಮುನ್ನಡೆಯನ್ನು ಪಡೆಯಬಹುದಾಗಿದೆ. ಮೂರನೆಯದು, ಈ ಕಥೆಯ ಶ್ರವಣದಿಂದ ನಿಶ್ಚಿತವಾಗಿಯೂ ನಮ್ಮ ಜೀವನದ ಎಲ್ಲ ಪಾಪಗಳು ಬೇರು ಸಮೇತ ಸುಟ್ಟು ಭಸ್ಮವಾಗುತ್ತವೆ. ನಾಲ್ಕನೆಯದು, ಈ ಕಥೆಯನ್ನು ನಾವು ಶ್ರವಣ ಮಾಡುವುದರಿಂದ ನಮ್ಮ ಪಿತೃಗಳು ತೃಪ್ತರಾಗುತ್ತಾರೆ. ಸಪೋಸ್ ನಮ್ಮ ಪಿತೃಗಳು ಸದ್ಗತಿಯನ್ನು ಹೊಂದಿ ವೈಕುಂಠ ಲೋಕದಲ್ಲಿದ್ದರೆ ಅವರು ಅಲ್ಲಿಂದಲೇ ನಮ್ಮನ್ನು ಆಶೀರ್ವದಿಸುತ್ತಾರೆ. ಇದರಿಂದ ನಾವು ಸದ್ಗತಿಯನ್ನು ಹೊಂದುತ್ತೇವೆ. ಅಥವಾ ಅವರು ದುರ್ಗತಿಯನ್ನು ಹೊಂದಿದ್ದರೆ ನಾವು ಈ ಕಥೆಯನ್ನು ಶ್ರವಣ ಮಾಡಿದಾಗ ಅವರು ಸದ್ಗತಿಯನ್ನು ಪಡೆದು ವೈಕುಂಠಕ್ಕೆ ಹೋಗುತ್ತಾರೆ. ಐದನೆಯದು, ನಿತ್ಯವೂ ನಿರಂತರವಾಗಿ ಈ ಕಥೆಯನ್ನು ನಾವು ಪಠಣೆ ಮಾಡಿದರೆ ಅಥವಾ ಶ್ರವಣ ಮಾಡಿದರೆ ಅಪುನರ್ಭವಂಚ, ಅಂದರೆ ನಾವು ಮತ್ತೆ ಈ ಭೌತಿಕ ಸಂಸಾರಕ್ಕೆ ಹಿಂದಿರುಗುವುದಿಲ್ಲ. ಏಕೆಂದರೆ ನಾವು ಶಾಶ್ವತವಾದ ಭಗವದ್ಧಾಮವನ್ನು ಸೇರುತ್ತೇವೆ. ಹಾಗಾದರೆ ಈ ಕಥೆ ಯಾವುದು? ಇದು ಶ್ರೀಮದ್ ಭಾಗವತದ ಮಹಾತ್ಮೆಯ ಐದನೆಯ ಅಧ್ಯಾಯದಲ್ಲಿದೆ. ಇದು ಗೋಕರ್ಣ ಮತ್ತು ದುಂದುಕಾರಿಯ ಕತೆ. ಕಥೆಯು ಹೀಗಿದೆ. ತುಂಗಭದ್ರಾ ನದಿಯ ದಂಡೆಯ ಮೇಲಿರುವ ಒಂದು ಹಳ್ಳಿಯಲ್ಲಿ ಆತ್ಮದೇವ ಎಂಬ ಹೆಸರಿನ ಬ್ರಾಹ್ಮಣನು ವಾಸಿಸುತ್ತಿದ್ದನು. ಅವನ ಹೆಂಡತಿ ದುಂದುಲಿಯು ಅತ್ಯಂತ ಸುಂದರಿಯಾಗಿದ್ದಳು. ಅಪಾರವಾದ ಸಂಪತ್ತನ್ನು ಹೊಂದಿದ್ದ ಆತ್ಮದೇವನು ತನ್ನ ಹೆಂಡತಿಯ ಜೊತೆ ಅತ್ಯಂತ ಪ್ರೇಮದಿಂದ ಜೀವನ ನಡೆಸುತ್ತಿದ್ದನು. ಆದರೆ ಅವನಿಗೆ ಸುಖವಿರಲಿಲ್ಲ. ಏಕೆಂದರೆ ಮದುವೆಯಾಗಿ ತುಂಬ ವರ್ಷಗಳೇ ಆಗಿದ್ದರೂ ಅವರಿಗೆ ಮಕ್ಕಳಾಗಿರಲಿಲ್ಲ. ಸಂತಾನವನ್ನು ಪಡೆಯಲು ಅವನು ಅನೇಕ ಯಜ್ಞಗಳನ್ನು ಮಾಡಿಸಿದ್ದನು. ಆದರೂ ಮಕ್ಕಳಾಗಲಿಲ್ಲ. ಇದರಿಂದ ತುಂಬ ದುಃಖಿತನಾಗಿದ್ದ ಅವನು ಒಂದು ದಿನ ತುಂಗಭದ್ರಾ ನದಿಗೆ ಹಾರಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಲು ನಿರ್ಧರಿಸಿದ.
ಇನ್ನೇನು ಅವನು ನೀರಿಗೆ ಹಾರಬೇಕೆಂದಿರುವಾಗ ತಕ್ಷಣವೇ ಒಬ್ಬ ತೇಜಸ್ವಿಯಾದ ಸನ್ಯಾಸಿಯು ಅವನ ಕೈಯನ್ನು ಹಿಡಿದು ಅವನು ನೀರಿಗೆ ಹಾರುವುದನ್ನು ತಡೆದರು. ಇಷ್ಟು ಒಳ್ಳೆಯ ಮನುಷ್ಯ ಜನ್ಮವನ್ನು ಪಡೆದು ಹೀಗೇಕೆ ಮಾಡುತ್ತಿರುವೆ ಎಂದು ಸನ್ಯಾಸಿಯು ಪ್ರಶ್ನಿಸಿದರು. ಆತ್ಮದೇವನು, ನನ್ನನ್ನು ಸಾಯಲು ಬಿಡಿ, ಸಾಯಲು ಬಿಡಿ ಎಂದನು. ಸನ್ಯಾಸಿಯು, ನೀನು ಏಕೆ ಸಾಯಬೇಕೆಂದಿರುವೆ, ಅದನ್ನು ಮೊದಲು ಹೇಳು ಎಂದರು. ಆತ್ಮದೇವನು ಉತ್ತರಿಸಿದನು, ನನಗೆ ಮದುವೆಯಾಗಿ ಇಷ್ಟು ವರ್ಷಗಳಾದರೂ ಮಕ್ಕಳಾಗಿಲ್ಲ. ಜನರು ನನ್ನನ್ನು ಅಪವಿತ್ರನೆಂದು ಭಾವಿಸುತ್ತಾರೆ. ನನ್ನನ್ನು ನೋಡಿ ತಮ್ಮ ಮಾರ್ಗವನ್ನು ಬದಲಾಯಿಸುತ್ತಾರೆ. ನನ್ನ ಪಾಪಕರ್ಮಗಳ ಕಾರಣ ನನಗೆ ಸಂತಾನವಿಲ್ಲ. ಆದರೆ ನನ್ನ ಮನೆಯಲ್ಲಿರುವ ಗೋಮಾತೆಗೂ ಸಂತಾನವಿಲ್ಲ ಎಂದನು. ಆದ್ದರಿಂದ ಇಂತಹ ಬದುಕನ್ನು ನಡೆಸುವುದಕ್ಕಿಂತ ಆತ್ಮಹತ್ಯೆ ಮಾಡಿಕೊಳ್ಳುವುದು ಮೇಲು ಎಂದನು. ನನ್ನನ್ನು ಸಾಯಲು ಬಿಡಿ ಎಂದನು. ಆಗ ಆ ಸನ್ಯಾಸಿಯು, ನೀನು ಎಷ್ಟು ಬಾರಿ ಆತ್ಮಹತ್ಯೆ ಮಾಡಿಕೊಳ್ಳುವೆ ಎಂದರು. ಈ ಜನ್ಮದಲ್ಲಿ ಮಾತ್ರವಲ್ಲದೆ ಮುಂಬರುವ ಏಳು ಜನ್ಮಗಳಲ್ಲಿ ನಿನಗೆ ಸಂತಾನ ಭಾಗ್ಯವಿಲ್ಲ ಎಂದರು. ಇದನ್ನು ಕೇಳಿ ಆತ್ಮದೇವನು ಯೋಚಿಸಿದನು, ಇವರಿಗೆ ನನ್ನ ಏಳು ಜನ್ಮಗಳ ಬಗ್ಗೆ ತಿಳಿದಿದೆ, ಹಾಗಾದರೆ ಇವರು ನನಗೆ ಸಂತಾನವನ್ನು ಕೊಡಬಲ್ಲರು ಎಂದು. ಹೀಗೆ ಯೋಚಿಸುತ್ತಾ ಆತ್ಮದೇವನು ಆ ಸನ್ಯಾಸಿಯ ಪಾದಗಳಿಗೆ ನಮಸ್ಕರಿಸಿ ಹೀಗೆ ಪ್ರಾರ್ಥಿಸಿದನು, ಓ ಸ್ವಾಮಿಗಳೇ, ದಯವಿಟ್ಟು ನನಗೆ ಸಂತಾನವನ್ನು ನೀಡಿ ಎಂದನು. ಆಗ ಸನ್ಯಾಸಿಯು ಆತ್ಮದೇವನಿಗೆ ಮಂತ್ರಿಸಿದ ಒಂದು ಫಲವನ್ನು ಕೊಟ್ಟು ಹೀಗೆ ಹೇಳಿದರು, ನೀನು ಈ ಹಣ್ಣನ್ನು ನಿನ್ನ ಹೆಂಡತಿಗೆ ತಿನ್ನಿಸು, ಒಂಬತ್ತು ತಿಂಗಳ ನಂತರ ನಿನಗೆ ಸಂತಾನವಾಗುತ್ತದೆ ಎಂದರು. ಆತ್ಮದೇವನು ಮನೆಗೆ ಹಿಂದಿರುಗಿ ಹಣ್ಣನ್ನು ತನ್ನ ಹೆಂಡತಿಗೆ ಕೊಟ್ಟು ಎಲ್ಲ ವಿಷಯಗಳನ್ನು ತಿಳಿಸಿದನು. ನಂತರ ತನ್ನ ಕೆಲಸಕ್ಕೆ ಹೋದನು. ದುಂದುಲಿಯು ಹೀಗೆ ಯೋಚಿಸಿದಳು, ಈ ಹಣ್ಣನ್ನು ತಿಂದರೆ ನಾನು ಬಸುರಿಯಾಗುತ್ತೇನೆ ಮತ್ತು ಪ್ರಸವ ವೇದನೆಯನ್ನು ಅನುಭವಿಸಬೇಕಾಗುತ್ತದೆ. ಆಗ ನನ್ನ ಶರೀರದ ಗತಿಯೇನು ಎಂದು. ಹೀಗೆ ಯೋಚಿಸುತ್ತಾ ಅವಳು ಆ ಹಣ್ಣನ್ನು ತಮ್ಮ ಮನೆಯಲ್ಲಿದ್ದ ಹಸುವಿಗೆ ತಿನ್ನಿಸಿದಳು ಮತ್ತು ಬಸುರಿಯಾಗಿದ್ದ ಅವಳ ಸಖಿಯೊಬ್ಬಳಿಗೆ ಹಣವನ್ನು ಕೊಟ್ಟು ಹೀಗೆ ಹೇಳಿದಳು, ನೀನು ಈ ಹಣವನ್ನು ತೆಗೆದುಕೋ, ನಿನಗೆ ಹುಟ್ಟುವ ಮಗುವನ್ನು ನನಗೆ ಕೊಡು, ನನ್ನ ಗಂಡನ ಬಳಿ ಇದು ನನ್ನ ಮಗು ಎಂದು ಹೇಳುತ್ತೇನೆ ಎಂದಳು. ಸಖಿಯು ಹಣವನ್ನು ತೆಗೆದುಕೊಂಡು ದುಂದುಲಿಯ ಮಾತಿಗೆ ಒಪ್ಪಿದಳು. ಒಂಬತ್ತು ತಿಂಗಳ ನಂತರ ಸಖಿಯು ರಾತ್ರೋರಾತ್ರಿ ಮಗುವನ್ನು ದುಂದುಲಿಗೆ ತಲುಪಿಸಿದಳು. ದುಂದುಲಿಯು ಗಂಡನ ಬಳಿ ಇದು ನಮ್ಮ ಮಗ ಎಂದಳು. ಆತ್ಮದೇವನಿಗೆ ತುಂಬ ಸಂತೋಷವಾಯಿತು. ದುಂದುಲಿಯು ಮಗನಿಗೆ ತಾನು ಹೆಸರನ್ನು ಇಡುವೆ ಎಂದಳು. ನನ್ನ ಹೆಸರು ದುಂದುಲಿ, ನನ್ನ ಮಗನ ಹೆಸರು ದುಂದುಕಾರಿ ಎಂದಳು.
ಮರುದಿನ ಅವರ ಮನೆಯಲ್ಲಿದ್ದ ಹಸುವು ಒಂದು ಮಾನವ ಶಿಶುವಿಗೆ ಜನ್ಮ ನೀಡಿತು. ಏಕೆಂದರೆ ಆ ಸನ್ಯಾಸಿಯು ಕೊಟ್ಟ ಹಣ್ಣನ್ನು ಅದು ತಿಂದಿತ್ತು. ಹಸುವು ಜನ್ಮ ನೀಡಿದ ಆ ಮಗುವಿನ ಕಿವಿಗಳು ಗೋಮಾತೆಯ ಕಿವಿಗಳಂತೆ ದೊಡ್ಡದಾಗಿತ್ತು. ಆದ್ದರಿಂದ ಆ ಮಗುವಿಗೆ ಗೋಕರ್ಣ ಎಂದು ನಾಮಕರಣ ಮಾಡಿದರು. ಹೀಗೆ ಆತ್ಮದೇವನಿಗೆ ಇಬ್ಬರು ಪುತ್ರರಾದರು, ದುಂದುಕಾರಿ ಮತ್ತು ಗೋಕರ್ಣ. ದುಂದುಕಾರಿಯು ಒಬ್ಬ ಮಹಾಪಾಪಿಯಾದನು. ಅವನು ಮಾಡದೇ ಇರುವ ಯಾವ ಕೆಟ್ಟ ಕಾರ್ಯಗಳೂ ಇರಲಿಲ್ಲ. ಆದರೆ ಗೋಕರ್ಣನು ಒಬ್ಬ ಸಾಧು ಪುರುಷನಾಗಿದ್ದನು. ದುಂದುಕಾರಿಯಂತಹ ಅಣ್ಣನ ಜೊತೆ ಬಾಳಲಾಗದೆ ಅವನು ತೀರ್ಥಯಾತ್ರೆಗೆ ಹೊರಟನು. ವರ್ಷಗಳು ಕಳೆದಂತೆ ದುಂದುಕಾರಿಯು ತನ್ನ ತಂದೆ ಆತ್ಮದೇವನ ಎಲ್ಲ ಸಂಪತ್ತನ್ನು ಖಾಲಿ ಮಾಡಿದನು. ಆತ್ಮದೇವನು ತುಂಬ ದುಃಖಿತನಾದನು. ಒಂದು ದಿನ ಗೋಕರ್ಣನು ತೀರ್ಥಯಾತ್ರೆಯಿಂದ ಮರಳಿದಾಗ ತನ್ನ ತಂದೆಯ ದುರ್ದಶೆಯನ್ನು ನೋಡಿ ದುಃಖಿತನಾದನು. ತನ್ನ ತಂದೆಗೆ ಹೀಗೆ ಉಪದೇಶಿಸಿದನು: ನೀವು ಇನ್ನೂ ಸಂಸಾರದಲ್ಲಿ ಆಸಕ್ತರಾಗಿದ್ದೀರಿ. ದಯವಿಟ್ಟು ನೀವು ಅರಣ್ಯಕ್ಕೆ ಹೋಗಿ ಅಲ್ಲಿ ಶ್ರೀಮದ್ ಭಾಗವತದ ಹತ್ತನೇ ಸ್ಕಂದದ ಪಠಣೆ ಮಾಡಿ ಎಂದನು. ಇದನ್ನು ಕೇಳಿ ಆತ್ಮದೇವನು ಶ್ರೀಮದ್ ಭಾಗವತವನ್ನು ಹಿಡಿದು ಮನೆಯಿಂದ ಹೊರಟನು. ಅರಣ್ಯದಲ್ಲಿ ಅವನು ಭಾಗವತದ ಪಠಣೆ ಮಾಡುತ್ತಾ ಭಗವಂತನಲ್ಲಿ ತನ್ನ ಮನಸ್ಸನ್ನು ತಲ್ಲೀನಗೊಳಿಸಿದನು ಮತ್ತು ತನ್ನ ಅಂತಿಮ ಸಮಯದಲ್ಲಿ ಭಗವಂತನನ್ನು ಸ್ಮರಿಸಿದ್ದರಿಂದ ಭಗವದ್ಧಾಮವನ್ನು ಸೇರಿದನು. ಇಲ್ಲಿ ತನ್ನ ತಂದೆಯು ಮನೆಯನ್ನು ಬಿಟ್ಟು ಹೋದ ಮೇಲೆ ದುಂದುಕಾರಿಯು ಮನೆಗೆ ಐದು ಜನ ವೇಶ್ಯೆಯರನ್ನು ಕರೆತಂದನು. ಇದನ್ನು ನೋಡಿ ಬೇಸರಗೊಂಡ ದುಂದುಲಿಯು ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಳು. ಆ ವೇಶ್ಯೆಯರ ಬೇಡಿಕೆಗಳನ್ನು ಪೂರೈಸಲು ದುಂದುಕಾರಿಯು ರಾಜನ ಮನೆಯಿಂದ ಭಾರೀ ಸಂಪತ್ತನ್ನು ಕಳ್ಳತನ ಮಾಡಿ ತಂದನು. ಆ ಐದು ಜನ ವೇಶ್ಯೆಯರು ದುಂದುಕಾರಿಯ ಕೈಕಾಲುಗಳನ್ನು ಕಟ್ಟಿ ಬಾಯಲ್ಲಿ ಬಿಸಿ ಬಿಸಿ ಕಲ್ಲಿದ್ದಲನ್ನು ಹಾಕಿ ಅವನನ್ನು ಕೊಂದರು. ಅಲ್ಲೇ ಗುಂಡಿ ತೋಡಿ ಅವನನ್ನು ಹೂಳಿದರು ಮತ್ತು ಅವನು ಕಳ್ಳತನ ಮಾಡಿ ತಂದಿದ್ದ ಸಂಪತ್ತನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟರು. ತನ್ನ ಆಯಸ್ಸು ಪೂರ್ತಿಗೊಳ್ಳುವ ಮುಂಚೆಯೇ ಮರಣ ಹೊಂದಿದ ದುಂದುಕಾರಿಯು ಒಂದು ಪ್ರೇತ, ಅಂದರೆ ಶರೀರವಿಲ್ಲದ ಅಲೆದಾಡುತ್ತಿರುವ ಪ್ರೇತಾತ್ಮವಾದನು. ಗೋಕರ್ಣನಿಗೆ ತನ್ನ ಅಣ್ಣನ ಮರಣದ ವಿಷಯ ತಿಳಿಯಿತು. ಅವನು ದುಂದುಕಾರಿಯ ಶ್ರಾದ್ದವನ್ನು ಗಯಾಕ್ಷೇತ್ರದಲ್ಲಿ ಮಾಡಿದನು. ಕೆಲವು ದಿನಗಳ ನಂತರ ಮನೆಗೆ ಹಿಂದಿರುಗಿದನು. ಒಂದು ದಿನ ಗೋಕರ್ಣನು ಮಲಗಿರುವಾಗ ಅವನಿಗೆ ಒಂದು ಭಾರೀ ಶಬ್ದವು ಕೇಳಿಸಿತು. ಕೈಯಲ್ಲಿ ಗಂಗಾಜಲವನ್ನು ತೆಗೆದುಕೊಂಡು ಮಂತ್ರವನ್ನು ಉಚ್ಚರಿಸುತ್ತಾ ನೀರನ್ನು ಪ್ರೋಕ್ಷಿಸಿ, ಯಾರು ನೀನು ಎಂದು ಕೇಳಿದನು.
ಪ್ರೇತದ ರೂಪದಲ್ಲಿದ್ದ ದುಂದುಕಾರಿಯು, ನಾನು ನಿನ್ನ ಅಣ್ಣ ಎಂದನು. ಇದನ್ನು ಕೇಳಿ ಗೋಕರ್ಣನು, ನೀನು ಇಲ್ಲಿ ಹೇಗೆ ಇರುವೆ ಎಂದನು. ದುಂದುಕಾರಿಯು, ಹೌದು, ನಾನು ಅನೇಕ ಪಾಪಗಳನ್ನು ಮಾಡಿರುವುದರಿಂದ ಒಂದು ಪ್ರೇತಯೋನಿಯಲ್ಲಿದ್ದೇನೆ. ದಯವಿಟ್ಟು ನನ್ನನ್ನು ಈ ಪ್ರೇತಯೋನಿಯಿಂದ ಬಿಡುಗಡೆ ಮಾಡು ಎಂದನು. ಗೋಕರ್ಣನು, ನಾನು ನಿನ್ನ ಶ್ರಾದ್ದವನ್ನು ಗಯಾದಲ್ಲಿ ಮಾಡಿದ್ದೇನೆ ಎಂದನು. ಅದನ್ನು ಕೇಳಿ ದುಂದುಕಾರಿಯು, ಒಂದಲ್ಲ ನೂರು ವರ್ಷಗಳ ಕಾಲ ನೂರು ಶ್ರಾದ್ದಗಳನ್ನು ಮಾಡಿದರೂ ನನ್ನ ಮುಕ್ತಿ ಆಗುವುದಿಲ್ಲ. ಏಕೆಂದರೆ ನಾನು ಅಷ್ಟೊಂದು ಪಾಪಗಳನ್ನು ಮಾಡಿದ್ದೇನೆ. ಈ ಪ್ರೇತಯೋನಿಯಲ್ಲಿ ನಾನು ತುಂಬ ತುಂಬ ಕಷ್ಟಪಡುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಈ ಪ್ರೇತಯೋನಿಯಿಂದ ಬಿಡುಗಡೆ ಮಾಡು ಎಂದು ಮತ್ತೆ ಬೇಡಿದನು. ಮರುದಿನ ಗೋಕರ್ಣನು ಎಲ್ಲ ಕಡೆಯೂ ಪಂಡಿತ ಬ್ರಾಹ್ಮಣರನ್ನು ವಿಚಾರಿಸಿ ತನ್ನ ಅಣ್ಣನ ದುರ್ಗತಿಗೆ ಪರಿಹಾರವನ್ನು ಸೂಚಿಸಬೇಕೆಂದು ಅವರನ್ನು ವಿನಂತಿಸಿದನು. ಆ ಬ್ರಾಹ್ಮಣರು, ಇದಕ್ಕೆ ಪರಿಹಾರವನ್ನು ನಾವು ಕೊಡಲಾರೆವು, ನೀನು ಸೂರ್ಯದೇವನನ್ನು ಕೇಳು ಎಂದರು. ಗೋಕರ್ಣನು ತನ್ನ ಭಕ್ತಿಯ ಬಲದಿಂದ ಸೂರ್ಯದೇವನ ಪಥವನ್ನು ನಿಲ್ಲಿಸಿ ಸೂರ್ಯದೇವನು ಧರೆಗಿಳಿಯುವಂತೆ ಮಾಡಿದನು. ನಂತರ ಗೋಕರ್ಣನು ಸೂರ್ಯದೇವನಿಗೆ ನಮಸ್ಕರಿಸಿ ತನ್ನ ಅಣ್ಣನನ್ನು ಉದ್ಧರಿಸಬೇಕೆಂದು ಪ್ರಾರ್ಥಿಸಿದನು. ಸೂರ್ಯದೇವನು ಹೇಳಿದನು, ಇಂತಹ ಪಾಪಿ ಪ್ರೇತಯೋನಿಯಿಂದ ನಿನ್ನ ಅಣ್ಣನನ್ನು ಉದ್ಧರಿಸಲು ಇರುವ ಒಂದೇ ಉಪಾಯವೆಂದರೆ ಶ್ರೀಮದ್ಭಾಗವತ ಸಪ್ತಾಹ ಕುರು. ಅಂದರೆ ನೀನು ಶ್ರೀಮದ್ಭಾಗವತ ಸಪ್ತಾಹದ ಶ್ರವಣ ಮಾಡಬೇಕು. ಶ್ರವಣ ಮಾಡಿ ಅದರ ಫಲವನ್ನು ಮೃತ ಹೊಂದಿರುವ ನಿನ್ನ ಅಣ್ಣನಿಗೆ ಅರ್ಪಿಸು ಎಂದನು. ಇದರಿಂದ ಅವನ ಉದ್ಧಾರವಾಗುತ್ತದೆ. ಇದಲ್ಲದೆ ಬೇರೆ ಯಾವ ಉಪಾಯವೂ ಇಲ್ಲ ಎಂದನು. ನಂತರ ಗೋಕರ್ಣನು ಹಳ್ಳಿಯವರಿಗೆ ಈ ವಿಷಯ ತಿಳಿಸಿದನು. ಹಳ್ಳಿಯವರೆಲ್ಲ ಸೇರಿ ಒಂದು ಸುಂದರವಾದ ಮಂಟಪದಲ್ಲಿ ಒಂದು ವೇದಿಕೆಯನ್ನು ಸಿದ್ಧಪಡಿಸಿ ಭಾಗವತ ಸಪ್ತಾಹವನ್ನು ಆಯೋಜಿಸಿದರು ಮತ್ತು ಗೋಕರ್ಣನು ವಕ್ತಾರನಾದನು. ಒಂದು ಬ್ಯಾಂಬೂವನ್ನು ತಂದು ಅಲ್ಲಿ ನೆಟ್ಟರು. ದುಂದುಕಾರಿಯು ಬಂದು ಅದರ ಮೇಲೆ ಕುಳಿತನು. ಕಥೆಯು ಪ್ರಾರಂಭವಾಯಿತು. ಆ ಬ್ಯಾಂಬುವಿನಲ್ಲಿ ಏಳು ಗ್ರಂಥಿಗಳಿದ್ದವು. ಮೊದಲನೇ ದಿನದ ಕಥೆಯು ಸಮಾಪ್ತಿಯಾದಾಗ ಒಂದು ಗ್ರಂಥಿಯು ಬಿಚ್ಚಿಕೊಂಡಿತು. ಎರಡನೆಯ ದಿನ ಎರಡನೇ ಗ್ರಂಥಿ, ಮೂರನೆಯ ದಿನ ಮೂರನೇ ಗ್ರಂಥಿ, ಹೀಗೆ ಏಳನೆಯ ದಿನ ಏಳನೇ ಗ್ರಂಥಿಯು ಬಿಚ್ಚಿಕೊಂಡಿತು.
ಏಳನೆಯ ದಿನ ಕಥೆಯು ಸಮಾಪ್ತಿಯಾದಾಗ ಪೂರ್ಣಾಹುತಿಯ ಸಮಯ ಹತ್ತಿರವಾಯಿತು. ಆಗ ಧುಂಧುಕಾರಿಯ ಪ್ರೇತಯೋನಿಯು ನಾಶವಾಗಿ ಅವನು ಚತುರ್ಭುಜ ನಾರಾಯಣನ ರೂಪವನ್ನು ಪಡೆದನು ಮತ್ತು ಆಕಾಶದಿಂದ ಒಂದು ದಿವ್ಯ ವಿಮಾನವು ಬಂದು ಅವನನ್ನು ಕರೆದೊಯ್ಯಲು ಸಜ್ಜಾಯಿತು. ಆಗ ಆ ಹಳ್ಳಿಯವರು ಬಂದು ವಿಮಾನವನ್ನು ಹಿಡಿದುಕೊಂಡು ಹೀಗೆ ಹೇಳಿದರು, ನಾವು ವಿಮಾನವು ಮೇಲೇರಲು ಬಿಡುವುದಿಲ್ಲ, ಏಕೆಂದರೆ ನಾವೆಲ್ಲರೂ ಶ್ರೀಮದ್ಭಾಗವತದ ಶ್ರವಣ ಮಾಡಿದ್ದೇವೆ. ಆದರೆ ಧುಂಧುಕಾರಿಯು ಮಾತ್ರವೇ ಉದ್ಧಾರವಾಗಿದ್ದಾನೆ, ಇದು ಅನ್ಯಾಯ ಎಂದರು. ನಾವು ಈ ಸಪ್ತಾಹವನ್ನು ಆಯೋಜಿಸಿದವರು ಎಂದರು. ಆಗ ಭಗವಂತನ ದೂತರು ಹೀಗೆ ಹೇಳಿದರು, ಮೊದಲು ಎಲ್ಲರೂ ವಿಮಾನದಿಂದ ದೂರವಾಗಿ ಎಂದರು. ಆಗ ಹಳ್ಳಿಯವರು ನಮ್ಮನ್ನು ಏಕೆ ಕರೆದೊಯ್ಯುತ್ತಿಲ್ಲ ಎಂದು ಪ್ರಶ್ನಿಸಿದರು. ಆಗ ವಿಷ್ಣುದೂತರು ಹೀಗೆ ಹೇಳಿದರು, ನೀವೆಲ್ಲ ಕಥೆಯನ್ನು ಶ್ರವಣ ಮಾಡಿದ್ದೀರಿ, ಆದರೆ ನಿಮ್ಮೆಲ್ಲರ ಶ್ರವಣದಲ್ಲಿ ವ್ಯತ್ಯಾಸವಿದೆ. ಧುಂಧುಕಾರಿಯು ತನ್ನ ಪೂರ್ತಿ ಚಿತ್ತವನ್ನು ಮನಸ್ಸನ್ನು ಕತೆ ಕೇಳುವುದರಲ್ಲಿ ಮಗ್ನನಾಗಿಸಿದನು. ಆದರೆ ನೀವು ಕಥೆಯನ್ನು ಶ್ರವಣ ಮಾಡುತ್ತಿದ್ದರೂ ನಿಮ್ಮ ಧ್ಯಾನವು ಬೇರೆ ಕಡೆ ಇತ್ತು ಎಂದರು. ಹಾಗೂ ಧುಂಧುಕಾರಿಯು ಕಥೆಯನ್ನು ಶ್ರವಣ ಮಾಡುವ ನಿಯಮಗಳನ್ನು ಪಾಲಿಸಿದನು ಮತ್ತು ಕಥೆಯ ಶ್ರವಣದ ನಂತರ ಅವನು ಅದರ ಸ್ಮರಣೆ ಮಾಡುತ್ತಿದ್ದನು ಎಂದರು. ಆದರೆ ಕಥೆಯ ಶ್ರವಣದ ನಂತರ ನೀವು ಭೌತಿಕ ವಿಚಾರಗಳ ಕುರಿತಾಗಿ ಚರ್ಚಿಸುತ್ತಿದ್ದೀರಿ ಎಂದರು. ಹೀಗೆ ಹೇಳುತ್ತಾ ಅವರು ಧುಂಧುಕಾರಿಯನ್ನು ಕರೆದುಕೊಂಡು ಭಗವದ್ಧಾಮಕ್ಕೆ ಹೊರಟರು. ನಂತರ ಆ ಹಳ್ಳಿಯವರೆಲ್ಲ ಚರ್ಚೆ ಮಾಡಿದರು, ನಾವು ಇನ್ನೊಮ್ಮೆ ಭಾಗವತ ಕಥೆಯ ಸಪ್ತಾಹವನ್ನು ಆಯೋಜಿಸೋಣ, ಹೇಗೂ ವೇದಿಕೆ ಮಂಟಪ ಎಲ್ಲವೂ ಸಜ್ಜಾಗಿದೆ. ಹೀಗೆ ಚರ್ಚಿಸುತ್ತಾ ಅವರು ಗೋಕರ್ಣನ ಬಳಿ ತಮ್ಮ ನಿರ್ಣಯವನ್ನು ಪ್ರಸ್ತುತಪಡಿಸಿದರು. ಗೋಕರ್ಣನು ಸಂತೋಷದಿಂದ ಮತ್ತೆ ಭಾಗವತ ಕಥೆಯನ್ನು ಹೇಳಲು ಒಪ್ಪಿಕೊಂಡನು. ಈ ಬಾರಿ ಹಳ್ಳಿಯವರು ಶ್ರದ್ಧೆಯಿಂದ ಪೂರ್ತಿ ಭಗವತ್ ಕಥೆಯಲ್ಲಿ ಮಗ್ನರಾದರು ಮತ್ತು ಏಳನೇ ದಿನ ಕಥೆಯು ಸಮಾಪ್ತಿಯಾಗಿ ಪೂರ್ಣಾಹುತಿಯ ಸಮಯ ಹತ್ತಿರವಾದಾಗ ಆಕಾಶದಿಂದ ಅಸಂಖ್ಯಾತ ಪುಷ್ಪಕ ವಿಮಾನಗಳು ಬಂದು ತುಂಗಭದ್ರಾ ದಂಡೆಯ ಮೇಲಿದ್ದ ಇಡೀ ಹಳ್ಳಿಯ ಜನರನ್ನು ಭಗವದ್ಧಾಮಕ್ಕೆ ಕರೆದೊಯ್ಯಿತು. ಇದು ಶ್ರೀಮದ್ಭಾಗವತವನ್ನು ಶ್ರವಣ ಮಾಡುವುದರ ಮಹಿಮೆ. ಶ್ರೀಲ ವೇದವ್ಯಾಸರು ಹೀಗೆ ಹೇಳುತ್ತಾರೆ, ಶ್ರೀಮದ್ಭಾಗವತದ ಶ್ರವಣದಿಂದ ಪ್ರೇತಯೋನಿಯಲ್ಲಿ ದುಃಖಿತನಾಗಿದ್ದ ಧುಂಧುಕಾರಿಯ ಉದ್ಧಾರವಾಗಿರಬೇಕಾದರೆ ಶ್ರೀಮದ್ಭಾಗವತದ ಶ್ರವಣದಿಂದ ಮನುಷ್ಯರ ಉದ್ಧಾರವು ಏಕೆ ಆಗುವುದಿಲ್ಲ? ಶ್ರೀಮದ್ಭಾಗವತವನ್ನು ಶ್ರವಣ ಮಾಡುವವರು ಖಂಡಿತವಾಗಿಯೂ ಉದ್ಧಾರವಾಗುತ್ತಾರೆ ಎಂದು ಅವರು ಹೇಳುತ್ತಾರೆ.
ಮತ್ತು ಶ್ರೀಮದ್ ಭಾಗವತದ ಶ್ರವಣದಿಂದ ಒಬ್ಬರಲ್ಲ ಇಬ್ಬರಲ್ಲ ಸಾವಿರಾರು ಲಕ್ಷಾಂತರ ಜನರು ಉದ್ಧಾರವಾಗುತ್ತಾರೆ ಎಂದು ಅವರು ಹೇಳುತ್ತಾರೆ. ಕೊನೆಯದಾಗಿ ಶ್ರೀಲವ್ಯಾಸರು ಹೇಳುತ್ತಾರೆ, ಯಾರು ಗೋಕರ್ಣ ಮತ್ತು ದುಂದುಕಾರಿಯ ಕಥೆಯನ್ನು ಶ್ರವಣ ಮಾಡುವರೋ ಅವರ ಪಾಪಗಳು ನಾಶವಾಗಿ ಅವರ ಜೀವನವು ಪವಿತ್ರವಾಗುತ್ತದೆ ಮತ್ತು ಅವರ ಸುಕೃತಿಯು ಬೆಳೆಯುತ್ತದೆ. ಮತ್ತು ಶ್ರೀಮದ್ಭಾಗವತದ ಈ ಕಥೆಯನ್ನು ಕೇಳುವವರಿಗೆ ಭಗವಂತನ ಪ್ರೇಮವು ಸಿಗುವುದಲ್ಲದೆ ಅವರ ಪಿತೃಗಳು ತೃಪ್ತರಾಗುತ್ತಾರೆ. ಇದರಿಂದ ಪಿತೃದೋಷವು ದೂರವಾಗಿ ಪಿತೃಗಳ ಆಶೀರ್ವಾದದಿಂದ ನಮಗೆ ಸುಖ ಶಾಂತಿಗಳು ಲಭ್ಯವಾಗುತ್ತವೆ ಮತ್ತು ಮುಖ್ಯವಾಗಿ ನಾವು ಸದ್ಗತಿಯನ್ನು ಹೊಂದುತ್ತೇವೆ. ಶ್ರೀಮದ್ಭಾಗವತಂ ಕಿ ಜೈ. ಹರೇ ಕೃಷ್ಣ.